Hi friends, 99 Kannada ವ್ಲಾಗ್ಸ್ಗೆ ಸ್ವಾಗತ. ನಾವಿವತ್ತು ಚಿತ್ರದುರ್ಗದಲ್ಲಿ ಶ್ರೀ ಗುರು ಕೊಟ್ಟೂರೇಶ್ವರ ಬೆಣ್ಣೆ ದೋಸೆ ಹೋಟೆಲ್ ಬಂದಿದ್ದೀವಿ. ಇವರು ದಾವಣಗೆರೆಯಲ್ಲಿ ಫೇಮಸ್ ಆಗಿರುವಂಥ ಹೋಟೆಲ್ ಇದೆಯಲ್ಲ, ಡೆಂಟಲ್ ಕಾಲೇಜ್ ಎದುರುಗಡೆ, ಅವ್ರದ್ದೇ ಇನ್ನೊಂದು ಎರಡನೇ ಬ್ರ್ಯಾಂಚು ಚಿತ್ರದುರ್ಗದಲ್ಲಿ ಓಪನ್ ಮಾಡಿದ್ದಾರೆ. ಇದು ಚಳ್ಳಕೆರೆ ಗೇಟ್ ಹತ್ರ ಆ ಸರ್ಕಲಲ್ಲೇ ಸ್ವಲ್ಪ ಮುಂದೆ ಲೆಫ್ಟ್ ಸೈಡಲ್ಲಿ ಲೊಕೇಟ್ ಆಗಿದೆ. ನಾನು ಒಂದ್ಸರಿ ಟೇಸ್ಟ್ ನೋಡೋಣ, ಹೇಗಿದೆ, ಹೇಗೆ ಮಾಡ್ತಾರೆ ಅಂತ ನೋಡೋದಕ್ಕೋಸ್ಕರ ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲೇ ನೋಡಿ, ಚಟ್ನಿ ಮತ್ತು ಅವರೇ ವೈಟ್ ಪಲ್ಯ ಸರ್ವ್ ಮಾಡ್ತಾರೆ.
मैं पागल हूँ।
ಬೆಣ್ಣೆ ನೋಡಿ ಮೆಂಟ್ಲಾಗೋದೆ, ಅಷ್ಟೊಂದು ಬೆಣ್ಣೆ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದಾರೆ ಇಲ್ಲಿ ಅವರು. ಮತ್ತು ದೋಸೆ ಎಲ್ಲ ಕಂಟಿನ್ಯೂಯಸ್ ಆಗಿ ಸರ್ವ್ ಮಾಡ್ತಾನೆ ಇರ್ತಾರೆ. ತುಂಬ ಟೇಬಲ್ಸ್ಗಳೆಲ್ಲ ಇದೆ ಒಳಗಡೆ. ನೀವು ಫ್ಯಾಮಿಲಿ ಬಂದರೆ, 10 ಜನ 20 ಜನ ಈ ಥರ ಬಂದ್ರೂ ಮೇಂಟೈನ್ ಮಾಡೋಂಥ ಇದೆ. ಇವರು ಸೌದೆ ಒಲೆಯಲ್ಲಿ ದೋಸೆ ಮಾಡಿ ನಿಮಗೆ ಸರ್ವ್ ಮಾಡ್ತಾರೆ. ದೋಸೆ ಟೇಸ್ಟ್ ತುಂಬ ಚೆನ್ನಾಗಿತ್ತು ಮತ್ತು ಬೆಣ್ಣೆ ತುಂಬ ಜಾಸ್ತಿ ಹಾಕ್ತಾರೆ. ಬೆಣ್ಣೆ ಲವರ್ಸ್ಗೆ ತುಂಬ ಇಷ್ಟ ಆಗುತ್ತೆ. ನನಗೇನು ಬೆಣ್ಣೆ ಅಷ್ಟೊಂದು ಇಷ್ಟ ಆಗಲ್ಲ, ಸೊ ನಾನು ಜಾಸ್ತಿ ಏನು ಇಷ್ಟಪಡಲ್ಲ. ಬಟ್ ಬೆಣ್ಣೆ ಯಾರು ಜಾಸ್ತಿ ಇಷ್ಟಪಡ್ತೀರೋ ಅವರಿಗೆ ತುಂಬ ಇಷ್ಟ ಆಗುತ್ತೆ ಈ ದೋಸೆ ಫ್ರೆಂಡ್ಸ್. ಮಸ್ತ್ ಇರುತ್ತೆ. ನೀವೊಂದ್ಸರಿ ಬಂದು ಟ್ರೈ ಮಾಡಿ ನೋಡಿ. ಇವ್ರ ಹತ್ರ ಬೆಣ್ಣೆ ಮಸಾಲೆ ದೋಸೆ, ಬರೀ ಖಾಲಿ ಬೆಣ್ಣೆ ದೋಸೆ ಮತ್ತು ಖಾಲಿ ದೋಸೆ ಮತ್ತು ಸೆಟ್ ದೋಸೆ, ಇವೆಲ್ಲ ಐಟಮ್ ಸಿಗುತ್ತೆ. ಬೇರೆ ಏನೂ ಮಾಡಲ್ಲ ಇವರು. ನೋಡಿ, ಈ ಥರ ಬೆಣ್ಣೆ ಮಸಾಲೆ ದೋಸೆ ಇರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಬೆಣ್ಣೆ ದೋಸೆನ ಇಲ್ಲೇ ಪ್ಲೇಟ್ಗೆ ಹಾಕ್ಬಿಟ್ಟು ಟೇಬಲ್ಗೆ ಸರ್ವಿಸ್ ಇದೆ. ನೀವು ಆರಾಮಾಗಿ ಕೂತ್ಕೊಂಡ್ರೆ ಅವರೇ ತಂದು ಕೊಡ್ತಾರೆ. ನಾನು ಬೆಣ್ಣೆ ದೋಸೆ, ಮಸಾಲೆ ದೋಸೆ ತಗೊಂಡಿದ್ದೀನಿ. ಜೊತೆಯಲ್ಲಿ ಎರಡು ದೋಸೆ ಇತ್ತು ಒಂದು ಪ್ಲೇಟಲ್ಲಿ. ಚಟ್ನಿನೂ ತುಂಬ ಸ್ಪೈಸಿ ಸ್ಪೈಸಿಯಾಗಿ ಸಖತ್ತಾಗಿತ್ತು ಮಾತ್ರ. ಹೊರಗಡೆ ಈ ಥರ ಔಟ್ಲುಕ್ ನೋಡ್ಕೊಂಡು ನೀವು ತಿನ್ಬೋದು. ಬಂದು ಒಂದ್ಸರಿ ಟ್ರೈ ಮಾಡಿ friends. Thank you very much.